ನಾವು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಪೊಲೀಸ್ ಇಲಾಖೆದು ಬೇರೆ ಬೇರೆ ಕೇಸಸ್ ಅಲ್ಲಿ ಏನೇನು ರಿಕವರಿ ವಗೇರ ಆಗಿದೆ ಪ್ರತಿ ಸ್ಟೇಷನ್ ವೈಸ್ ಇವತ್ತು ನಾವು ಒಂದು ಪ್ರಾಪರ್ಟಿ ಪರೇಡ್ ಆರ್ಗನೈಸ್ ಮಾಡಿದೀವಿ. ಜೊತೆಗೆ ಈ ಪ್ರಾಪರ್ಟಿ ಯಾರ್ದು ಇದೆ ಪಬ್ಲಿಕ್ಗೆ ಕೂಡ ಕರೆದಿದ್ದೀವಿ. ಸೊ ಈ ವರ್ಷ ಸುಮಾರು ಕಳ್ಳತನ ಕೇಸಸ್ ಆಗಿದೆ, ಮತ್ತೆ ಈ ತರದ್ದು ಕೇಸಸ್ ಕೂಡ ಅಂದ್ರೆ ಮೋಸ ಆಗ್ತದೆ ಇನ್ the sense Ki tractor finance ಮಾಡಿ ಕೊಡ್ತಾರೆ, ಆ ತರ ಒಂದು ಸುಮಾರು ಚೀಟಿಂಗ್ ಕೇಸಸ್ ಆಗಿದೆ. ಗೋಲ್ಡ್ ಬದಲಾಗಿ ಬೇರೆ ಫೇಕ್ ಗೋಲ್ಡ್ ಕೊಡ್ತಾರೆ, ಆ ವಿಚಾರ ಬಗ್ಗೆ ಕೇಸಸ್ ಆಗಿದೆ. ಅಟೆನ್ಷನ್ ಡೈವರ್ಜನ್ದು ಕೇಸಸ್ ಆಗಿದೆ, ಅದು ಎಲ್ಲ ಕೇಸಸ್ ನಾವು ಪತ್ತೆ ಮಾಡಿದೀವಿ. ಅದೇ ರೀತಿ ಮನೆ ಕಳ್ಳತನ, ಟೆಂಪಲ್ ಕಳ್ಳತನ, ದರೋಡೆ, ರಾಬರಿ, ಅದು ಎಲ್ಲ ಕೇಸಸ್ ಅಲ್ಲಿ ರಿಕವರಿ ಮಾಡಿದೀವಿ ನಾವು. ತುಂಬಾ ಒಳ್ಳೆ ಎಫರ್ಟ್ಸ್ ಮಾಡಿಕೊಂಡು ನಮ್ಮ ಪೂರ್ತಿ ಡಿಸ್ಟಿಕ್ ಆಫೀಸರ್ಸ್ ಮತ್ತೆ ಸ್ಟಾಫ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಸುಮಾರು ಕೇಸಸ್ ಅಲ್ಲಿ ಈ ವರ್ಷ ರಿಕವರಿ ಮಾಡಿದ್ದಾರೆ. ಈಗೋಸ್ಕರ ನಾವು ಸಿನ್ಸ್ ಇಯರ್ ಎಂಡ್ ಆಗ್ತಾ ಇದೆ, ಸೊ ಪಬ್ಲಿಕ್ ಜೊತೆ ಕೂಡ ಶೇರ್ ಮಾಡ್ತಾ ಇದೀವಿ. ಸುಮಾರು ಕೇಸಸ್ ಅಲ್ಲಿ ನಾವು ಅಲ್ಲಿ ಫೋಟೋಸ್ ಹಾಕಿದೀವಿ. ಅದು ಕಾರಣ ಏನಿದೆ ಕಿ ಪ್ರಾಪರ್ಟಿ ಆಲ್ರೆಡಿ ರಿಲೀಸ್ ಆಗಿದೆ ಕೋರ್ಟ್ ಇಂದ, ಕೇಸ್ ಅಲ್ಲಿ ಪ್ರಾಪರ್ಟಿ ರಿಕವರಿ ಆಗುತ್ತೆ, ಆಮೇಲೆ ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ ಆಲ್ರೆಡಿ ಸುಮಾರು ಜನಗೆ. ಸೊ ಆ ಕೇಸಸ್ ನಾವು ಫೋಟೋಸ್ ಹಾಕಿದೀವಿ. ಬೇರೆ ಯಾವ ಯಾವ ಕೇಸಸ್ ಅಲ್ಲಿ ಈಗ ಪ್ರಾಪರ್ಟಿ ಪೆಂಡಿಂಗ್ ಇದೆ ನಮ್ಮ ಹತ್ರ, ಕೋರ್ಟ್ ಇಂದ ಆರ್ಡರ್ ಆಗಲ್ಲ ವಾಪಸ್ ಕೊಡಕ್ಕೆ, ಆ ಪ್ರಾಪರ್ಟಿ ಈಗ ನಮ್ಮ ಹತ್ರ ಇದೆ, ಅದನ್ನು ಕೂಡ ನಾವು ಆದಷ್ಟು ಬೇಗ ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು ಪಬ್ಲಿಕ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಇವತ್ತು ನಾವು 5 ಟ್ರ್ಯಾಕ್ಟರ್ಸ್, ಒಂದು ಆಟೋ, ಬೈಕ್ ವಗೇರ ಕೂಡ, ಸುಮಾರು ಬೈಕ್ ವಗೇರ ಆಲ್ರೆಡಿ ಹೋಗಿದೆ, ಅದನ್ನು ನಾವು ಪತ್ತೆ ಮಾಡಿದ್ದೀವಿ. ಈ ವರ್ಷ ನಮ್ಮಲ್ಲಿ ನಮ್ಮ ಡಿಸ್ಟಿಕ್ ಅಲ್ಲಿ 462 ಪ್ರಾಪರ್ಟಿ ಅಫೆನ್ಸಸ್ ಕೇಸಸ್ ಆಯಿತು. 462 ಪ್ರಾಪರ್ಟಿ ಅಫೆನ್ಸಸ್ ಕೇಸಸ್ ಅಲ್ಲಿ 254 ಕೇಸಸ್ ನಾವು ಪತ್ತೆ ಮಾಡಿದ್ದೀವಿ. ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಆಗಿ ಇದು ರಿವ್ಯೂ ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಸ್ವಲ್ಪ ಕಡಿಮೆ ಇತ್ತು, ಅರೌಂಡ್ 33% ಇತ್ತು. ಈ ವರ್ಷ ನಮ್ಮ ಎಲ್ಲ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಅರೌಂಡ್ 55% ಕೇಸ್ ಡಿಟೆಕ್ಷನ್ ಪ್ರಾಪರ್ಟಿ ಅಫೆನ್ಸಸ್ ಮಾಡಿದ್ದಾರೆ, ಮತ್ತೆ ರಿಕವರಿ ಕೂಡ ಮಾಡಿದ್ದಾರೆ. ನಮ್ಮ ಸೈಡಿಂದ ಕೂಡ ನಾನು ಎಲ್ಲರಿಗೆ ತುಂಬಾ ಧನ್ಯವಾದಗಳು ತಿಳಿಸಿದ್ದೀನಿ, ಮತ್ತೆ ಅಪ್ರಿಸಿಯೇಷನ್ ಲೆಟರ್ಸ್ ಕೊಡ್ತಾ ಇದ್ದೀನಿ ಎಲ್ಲರಿಗೆ ನಮ್ಮ ಸೈಡಿಂದ. ಮತ್ತೆ ಏನ್ ತುಂಬಾ ಚೆನ್ನಾಗಿ ಕೇಸಸ್ ಆಯಿತು ಸುಮಾರು, ಆ ಕೇಸಸ್ ಅಲ್ಲಿ ನಾನು CM medal ಬಗ್ಗೆ ಕೂಡ ರೆಕಮೆಂಡ್ ಮಾಡ್ತೀನಿ ನಮ್ಮ ಸ್ಟಾಫ್. 6 ಕೋಟಿದು ಕೇಸಸ್ ಆಯಿತು ಬೇರೆ ಬೇರೆ ತರದು. ಔಟ್ ಆಫ್ that ನಾವು 2.5 ಕೋಟಿ ಅರೌಂಡ್ ರಿಕವರಿ ಮಾಡಿದ್ದೀವಿ. ಔಟ್ ಆಫ್ that already 1 ಕೋಟಿ 70 ಲಕ್ಷದು ರಿಕವರಿ ಆಲ್ರೆಡಿ ನಾವು ಮಾಡಿ ಪಬ್ಲಿಕ್ಗೆ ಕೂಡ ವಾಪಸ್ ಕೊಟ್ಟಿದ್ದೀವಿ ಆಲ್ರೆಡಿ ಪ್ರಾಪರ್ಟಿ. ಬಾಕಿ ಪ್ರಾಪರ್ಟಿ ಏನು ಪೆಂಡಿಂಗ್ ಇದೆ ಆ ಪ್ರಾಪರ್ಟಿಗೆ ಕೂಡ ನಾವು ಬೇಗ ಕೋರ್ಟಿಂದ ಆರ್ಡರ್ ತಗೊಂಡು ಅವ್ರಿಗೆ ವಾಪಸ್ ಕೊಡ್ತೀವಿ. ಡ್ರಗ್ಸ್ ಕೇಸಲ್ಲಿ ಕೂಡ ಈ ವರ್ಷ ನಾವು ತುಂಬಾ ಹೈ ಲೆವೆಲ್ ಅಲ್ಲಿ ಎಫರ್ಟ್ಸ್ ಮಾಡಿ ಎಫರ್ಟ್ಸ್ ಮಾಡಿ ಈ ವರ್ಷ 42 ಕೇಸಸ್ ಆಗಿದೆ ಡ್ರಗ್ಸ್ದು, NDPSದು. ಈ ವರ್ಷ 42 ಕೇಸಸ್ ಅಲ್ಲಿ 69 ಆಫೆಂಡರ್ಸ್ಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ 115 kg ಗಾಂಜಾ ಸೀಸ್ ಆಗಿದೆ. ಬೇರೆ ಯಾವುದು ಥರದ್ದು ಸಿಂಥೆಟಿಕ್ ಡ್ರಗ್ಸ್ ವಗೇರ ಸಿಗಲಿಲ್ಲ ನಮಗೆ ಯಾವುದು ರೇಡಲ್ಲಿ. ಟೋಟಲ್ 115 kg ನಾವು ಬೇರೆ ಬೇರೆ ಕೇಸಸಲ್ಲಿ ಸೀಸ್ ಮಾಡಿದ್ದೀವಿ. ಈಗ ರೀಸೆಂಟ್ ಆಗಿ ಕೂಡ ನವೆಂಬರ್ ಡಿಸೆಂಬರಲ್ಲಿ ನಾವು ಒಂದು ಕೇಸಲ್ಲಿ 32 kg ಮತ್ತು ಇನ್ನೊಂದು ಕೇಸಲ್ಲಿ 12 kg recent ಆಗಿ ಸೀಸ್ ಮಾಡಿದ್ದೀವಿ. ಅದನ್ನೆಲ್ಲ ಸೇರಿ 115 ಆಗಿದೆ. ಲಾಸ್ಟ್ ಇಯರ್ 2024 ಅಲ್ಲಿ 26 ಕೇಸಸ್ ಇತ್ತು. ಈ ವರ್ಷ ನಾವು 42 ಕೇಸಸ್ ಮಾಡಿದ್ದೀವಿ. ಸೀಸ್ ಆಗಿದೆ 115 kg. 115 kgದು around 55 lakhs value ಇದೆ ಗಾಂಜಾದು. ಅದನ್ನು ಕೂಡ ಗಾಂಜಾದು ಯಾವಾಗ ಸೀಸ್ ಆಗುತ್ತೆ ಅದನ್ನು ಕೂಡ ಕೋರ್ಟಿಂದ ಪರ್ಮಿಷನ್ ತಗೊಂಡು ಡಿಸ್ಟ್ರಾಯ್ ಮಾಡಬೇಕು ಡೆಸಿಗ್ನೇಟೆಡ್ ಫ್ಯಾಕ್ಟ್ರೀಸ್ ಅಲ್ಲಿ, ಯಾವ ಜಾಗ ಇನ್ಸಿನರೇಟರ್ ಇದೆ ಆ ಜಾಗ. ಸೊ ಅದನ್ನು ಕೂಡ ನಾವು ಈ ವರ್ಷ ನವೆಂಬರ್ ತಿಂಗಳಲ್ಲಿ ಒಂದು ತಮ್ಮೆಲ್ಲರ ಜೊತೆ ಕೂಡ ಶೇರ್ ಮಾಡಿದ್ದೀವಿ. ಆ ಟೈಮ್ಗೆ ಪ್ರೆಸ್ ಮೀಟ್ ಮಾಡಿ ಅರೌಂಡ್ 100 kg ಆ ಟೈಮ್ಗೆ ನಾವು ಡಿಸ್ಟ್ರಾಯ್ ಮಾಡಿದ್ದೀವಿ ಕೋರ್ಟಿಂದ ಪರ್ಮಿಷನ್ ತಗೊಂಡು ಹೊಸಕೋಟೆ ಫ್ಯಾಕ್ಟ್ರಿಯಲ್ಲಿ ಇನ್ಸಿನರೇಟರ್ ಅಲ್ಲಿ. ಅದೇ ರೀತಿ ಸುಮಾರು ಕೇಸಸ್ ಈಗ ನಾವು ಮೊಬೈಲ್ ಕಳ್ಳತನದು ನೋಡ್ತಾ ಇದ್ದೀವಿ. ಮೊಬೈಲ್ ಕಳ್ಳತನ ಕೇಸಸ್ ಬೇಸಿಕ್ಲಿ CIR portal ಇದೆ ಒಂದು. ಆ CIR portal ಅಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. CIR portal ಅಲ್ಲಿ ಬೇಸಿಕ್ಲಿ ಏನಾಗುತ್ತೆ ಕಿ ನಿಮ್ಮ ಮೊಬೈಲ್ ಕಳ್ಳತನ ಆಗಿದೆ, ಆಮೇಲೆ ಆ ಪೋರ್ಟಲ್ ಅಲ್ಲಿ ನಾವು ರಿಜಿಸ್ಟರ್ ಮಾಡ್ತೀವಿ, ಸೊ ನಿಮ್ದು ಫೋನ್ ಬ್ಲಾಕ್ ಮಾಡಕ್ಕೆ ಆಗುತ್ತೆ. ಬೇಸಿಕ್ಲಿ ಯಾರು ಕಳ್ಳರು ಆ ಫೋನ್ಗೆ ಕಳ್ಳತನ ಮಾಡಿ ಹೋಗಿದ್ದಾರೆ, ಆ ಫೋನ್ ಫ್ರೀಸ್ ಬ್ಲಾಕ್ ಆಗುತ್ತೆ. ಆ ಫೋನ್ ಅಲ್ಲಿ ಬೇರೆ ಏನು ಯೂಸ್ ಮಾಡಕ್ಕೆ ಆಗಲ್ಲ. ಈ ತರದ್ದು ಟೋಟಲ್ 1986, 1986 cases report ಆಯಿತು ಮೊಬೈಲ್ ಥೆಫ್ಟ್ದು CIR portal ಅಲ್ಲಿ. ಆ ಕೇಸಸ್ ಅಲ್ಲಿ ನಾವು ಟೋಟಲ್ 1025 cases, 1025 mobiles ಪತ್ತೆ ಮಾಡಿ ಪಬ್ಲಿಕ್ಗೆ ಕೊಟ್ಟಿದ್ದೀವಿ. ರೆಗ್ಯುಲರ್ ಆಗಿ ನಾವು ನಮ್ಮ ಸೋಷಿಯಲ್ ಮೀಡಿಯಲ್ಲಿ ಆಲ್ಮೋಸ್ಟ್ ಪ್ರತಿದಿನ ಹಾಕ್ತಾ ಇದೀವಿ. ಯಾರ್ದು ಮೊಬೈಲ್ ಕಳ್ಳತನ ಆಗಿ ರಿಕವರಿ ಆಗಿದೆ, ರೆಗ್ಯುಲರ್ ಆಗಿ ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಪ್ರತಿದಿನ ಅದು ಶೇರ್ ಮಾಡಿದ್ದೀವಿ ನಾವು. ಈ ವರ್ಷ ಟೋಟಲ್ ಮಟ್ಕಾದು 40 ಕೇಸಸ್ ಆಯಿತು. 40 ಕೇಸಸ್ ಅಲ್ಲಿ ನಾವು 58 ಆರೋಪಿಗಳಿಗೆ ಅರೆಸ್ಟ್ ಮಾಡಿ ಅರೌಂಡ್ 60,000 ಕ್ಯಾಶ್ ಅವರಿಂದ ಸೀಸ್ ಮಾಡಿದ್ದೀವಿ. ಅದೇ ರೀತಿ ಜೂಜಾಟ್ದು ಈ ವರ್ಷ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಸಸ್ ಹಾಕಿ ನಾವು ಟೋಟಲ್ 345 ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. 345 ಕೇಸಸ್ ಅಲ್ಲಿ ಟೋಟಲ್ 1711 ಪರ್ಸನ್ಸ್ಗೆ ಅರೆಸ್ಟ್ ಮಾಡಿ ಅರೌಂಡ್ 22 ಲ್ಯಾಕ್ಸ್, ಅರೌಂಡ್ 22 ಲ್ಯಾಕ್ಸ್ದು ರಿಕವರಿ ಕ್ಯಾಶ್ ಅವರಿಂದ ಮಾಡಿದ್ದೀವಿ ಜೂಜಾಟ್ ಕೇಸಸ್ ಅಲ್ಲಿ. ಅದೇ ರೀತಿ ಕ್ರಿಕೆಟ್ ಬ್ಯಾಟಿಂಗ್, IPL ಟೈಮಲ್ಲಿ ಬ್ಯಾಟಿಂಗ್ ವಗೇರ ಆಗ್ತದೆ. ಆ ಟೈಮಲ್ಲಿ ನಾವು ಟೋಟಲ್ 11 ಕೇಸ್ ಮಾಡಿ 19 ಜನಗೆ ಅರೆಸ್ಟ್ ಮಾಡಿ ಅರೌಂಡ್ 10 ಲ್ಯಾಕ್ ರುಪೀಸ್ದು ರಿಕವರಿ ಮಾಡಿದ್ದೀವಿ ಅವರಿಂದ. ಅದೇ ರೀತಿ ಈ ವರ್ಷ ನಾವು ಆಬ್ಕಾರಿ ಪ್ರಕರಣಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ. ಟೋಟಲ್ 595 ಕೇಸಸ್ ರಿಜಿಸ್ಟರ್ ಆಯಿತು ಈ ವರ್ಷ. 595 ಕೇಸಸ್ ಅಲ್ಲಿ 638 ಜನಗೆ ನಾವು ಅವರ ಮೇಲೆ ಕ್ರಮ ತಗೊಂಡು ಅರೌಂಡ್ 1000 ಲೀಟರ್ ಲಿಕ್ಕರ್ಗೆ ಸೀಸ್ ಮಾಡಿದ್ದೀವಿ. ಅದನ್ನು ಕೂಡ ನಾವು DC exercise ಮತ್ತೆ ಕೋರ್ಟಿಂದ ಪರ್ಮಿಷನ್ ತಗೊಂಡು ಡಿಸ್ಟ್ರಾಯ್ ಮಾಡ್ತಾ ಇದ್ದೀವಿ ರೆಗ್ಯುಲರ್ ಆಗಿ. ಸೊ ಈ ನೋಡಿ, ಈಗ ನಾನು ಪಬ್ಲಿಕ್ ಜೊತೆ ಈ ಇಲ್ಲಿಗಲ್ ಆಕ್ಟಿವಿಟೀಸ್ ಬಗ್ಗೆ ಯಾಕೆ ಜಾಸ್ತಿ ಶೇರ್ ಮಾಡ್ತೀನಿ ಇನ್ಫಾರ್ಮೇಶನ್, ಈ ವರ್ಷ ನಾವು ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದ್ದೀವಿ ಇಲ್ಲಿಗಲ್ ಆಕ್ಟಿವಿಟೀಸ್ ಮೇಲೆ. ಲಾಸ್ಟ್ ಇಯರ್ ಆಬ್ಕಾರಿ ಪ್ರಕರಣಗಳು 328 ಇತ್ತು. ಈ ವರ್ಷ ನಾವು ಆಲ್ಮೋಸ್ಟ್ ಡಬಲ್ ಮಾಡಿ 595 ಆಗಿದೆ. 595 ಕೇಸಸ್ ಈ ವರ್ಷ ನಾವು ಮಾಡಿದ್ದೀವಿ. ಅದೇ ರೀತಿ ಲಾಸ್ಟ್ ಇಯರ್ ಜುಜಾಡ್ದು ಕೇಸಸ್ 238 ಇತ್ತು, ಅದನ್ನು ನಾವು 345 ಮಾಡಿದ್ದೀವಿ ಈ ವರ್ಷ. ಅದೇ ರೀತಿ IPL ಬೆಟ್ಟಿಂಗ್ದು ಲಾಸ್ಟ್ ಇಯರ್ 2 ಕೇಸಸ್ ಇತ್ತು, ಈ ವರ್ಷ ನಾವು 11 ಕೇಸಸ್ ಮಾಡಿದ್ದೀವಿ. ಸೊ ಈ ಇಲ್ಲಿಗಲ್ ಆಕ್ಟಿವಿಟೀಸ್ ವಿಚಾರ ಬಗ್ಗೆ ಕೂಡ ನಾವು ತುಂಬಾ ಪ್ರೊಯಾಕ್ಟಿವ್ ಆಗಿ ನಮ್ಮ ಟೀಮ್ ಒಳ್ಳೆ ಕೆಲಸ ಮಾಡಿ ಈ ಇಲ್ಲಿಗಲ್ ಆಕ್ಟಿವಿಟೀಸ್ದು ತಡೆ ಹಾಕಕ್ಕೆ ಅವಶ್ಯಕತೆ ಏನಿದೆ ಕಿ ಈ ಇಲ್ಲಿಗಲ್ ಆಕ್ಟಿವಿಟೀಸ್ ಇಂದ ಸೊಸೈಟಿಗೆ ಏನೇನು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಬೇರೆ ಅಪರಾಧಗಳು ಏನಾಗ್ತಾ ಇದೆ, ಈ ಇಲ್ಲಿಗಲ್ ಆಕ್ಟಿವಿಟೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಈ ಕಾರಣ ಬಗ್ಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೇಸಸ್ ಹಾಕಿದ್ದೀವಿ. ರೌಡಿಗಳ ಮೇಲೆ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದ್ದೀವಿ. ತಮ್ಮೆಲ್ಲರ ಮುಂದೆ ಒಂದು ಮಾರ್ಚ್ ತಿಂಗಳು ಅಲ್ಲಿ ನಾವು DPO SP ಆಫೀಸಲ್ಲಿ ಒಂದು ರೌಡಿ ಪರೇಡ್ ಮಾಡಿ ಆ ಟೈಮ್ಗೆ ಕೂಡ ಅವರೆಲ್ಲರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಅದೇ ರೀತಿ ರೆಗ್ಯುಲರ್ ಆಗಿ ನಮ್ಮ ಸ್ಟೇಷನ್ದವರು ಆಫೀಸರ್ಸ್ ಕೂಡ ರೆಗ್ಯುಲರ್ ಆಗಿ ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದಾರೆ. ಈ ವರ್ಷ ನಾವು ಟೋಟಲ್ 738 ರೌಡಿ ಶೀಟರ್ಸ್ ಇದೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ. ಔಟ್ ಆಫ್ 738 ರೌಡಿ ಶೀಟರ್ಸ್ ನಾವು 691 ರೌಡಿ ಶೀಟರ್ಸ್ಗೆ ಅವರಿಂದ ಮುಚ್ಚಳಿಕೆ ತಗೊಂಡು ಯಾವುದು ತರೆದು ಶಾಂತಿ ಭಂಗ ಆಗಬಾರ್ದು, ಯಾವುದು ತರೆದು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಬಾರ್ದು, ಯಾವುದು ತರೆದು ಅಪರಾಧದಲ್ಲಿ ಇನ್ವಾಲ್ವ್ ಆಗಬಾರ್ದು, ಆ ಥರ ಅವರಿಂದ ಮುಚ್ಚಳಿಕೆ ತಗೊಂಡಿದ್ದೀವಿ. ಸೊ ರೌಡಿ ಶೀಟರ್ಸ್ ಮೇಲೆ ಈ ವರ್ಷ ಮತ್ತೆ ಅಂದ್ರೆ ಅವರು ಮತ್ತೆ ಈ ವರ್ಷ ಯಾವುದು ಕ್ರೈಮ್ ಅಲ್ಲಿ ಇನ್ವಾಲ್ವ್ ಆಗಿಲ್ಲ ಈ ವರ್ಷ. ಅದೇ ರೀತಿ ನಾವು ಇದು ಬಾಂಡ್ ಓವರ್ ಮಾಡಬೇಕು ಮತ್ತೆ ಎಕ್ಸ್ಟೆನ್ಮೆಂಟ್ ಮಾಡಬೇಕು. ಗಡಿಪಾರ್ದು ಟೋಟಲ್ ನಾವು 6 ಕೇಸಸ್ ಅಲ್ಲಿ 6 ಜನಗೆ ನಾವು ಗಡಿಪಾರ್ ಮಾಡಿದ್ದೀವಿ. ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ ಇಂದ ಆರ್ಡರ್ ಆಗಿ ಲಾಸ್ಟ್ ತಿಂಗಳು 6 ಜನ ಗಡಿಪಾರ್ ಆಗಿದ್ದಾರೆ. ಅದೇ ರೀತಿ ನಾವು ಸುಮಾರು ಜನ ಮೇಲೆ ಬಾಂಡ್ ಓವರ್ದು ಪ್ರಕ್ರಿಯೆ ಕೂಡ CrPC BNSS ಅಲ್ಲಿ ಏನಿದೆಯಾ ಶಾಂತಿ ಭಂಗ ಆಗಬಾರ್ದು, ಈ ಕಾರಣ ಬಗ್ಗೆ ಅವರಿಂದ ಮುಚ್ಚಳಿಕೆ ತಗೊಂಡಿದ್ದೀವಿ. ಸೊ ಇದು ಎಲ್ಲ ಆಕ್ಟಿವಿಟೀಸ್ ಬೇಸಿಕ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ದು ರೌಡಿ ಶೀಟರ್ಸ್ ಮೇಲೆ ಆಕ್ಷನ್ ಮತ್ತೆ ಪ್ರಿವೆಂಟಿವ್ ಆಕ್ಷನ್, ಇದು ಎಲ್ಲ ಪ್ರೊಆಕ್ಟಿವ್ ಪೊಲೀಸಿಂಗ್ದು ಪಾರ್ಟ್ ಇದೆ ಕಿ ನಾವು ಪ್ರಿವೆಂಟಿವ್ ಆಕ್ಷನ್ಸ್ ತಗೊಳ್ತಾ ಇದ್ದೀವಿ ಕಿ ಅವರಿಂದ ಮತ್ತೆ ಯಾವುದು ಅಪರಾಧದಲ್ಲಿ ಭಾಗಿ ಆಗ್ಬಾರ್ದು.
ಇನ್ನೊಂದು ವಿಷಯ ನಾನು ತಮ್ಮೆಲ್ಲರ ಜೊತೆ ಈಗ ಡಿಸ್ಕಸ್ ಮಾಡ್ತೀನಿ, ರೋಡ್ ಆಕ್ಸಿಡೆಂಟ್ಸ್ ವಿಚಾರ ಬಗ್ಗೆ. ಬೇಸಿಕ್ಲಿ ನಮ್ಮಲ್ಲಿ ರೋಡ್ ಆಕ್ಸಿಡೆಂಟ್ಸ್ ತುಂಬ ಜಾಸ್ತಿ ಆಗ್ತದೆ. ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ಸುಮಾರು ಜನದು ಡೆತ್ ಕೂಡ ಆಗಿದೆ. ಈಗ ರೀಸೆಂಟ್ ಆಗಿ ಕೂಡ ನಾವು ನೋಡಿದ್ದೀವಿ, ನಾಲ್ಕು ಜನ ಯಂಗ್ಸ್ಟರ್ಸ್ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆಯಿತು. ಈ ವರ್ಷ ನಮ್ಮಲ್ಲಿ ನಮ್ಮ ಡಿಸ್ಟಿಕ್ ಅಲ್ಲಿ ಫೆಟಲ್ ಆಕ್ಸಿಡೆಂಟ್ಸ್ ಲಾಸ್ಟ್ ಇಯರ್ ಇಂದ ಇನ್ಕ್ರೀಸ್ ಆಗಿದೆ. ಲಾಸ್ಟ್ ಇಯರ್ 319 ಕೇಸಸ್ ಇತ್ತು. ಈ ವರ್ಷ ಆಲ್ರೆಡಿ 343 ಕೇಸಸ್ ಆಗಿದೆ ಫೆಟಲ್ ಆಕ್ಸಿಡೆಂಟ್ದು. 343 ಕೇಸಸ್ ಅಲ್ಲಿ ಟೋಟಲ್ 378 ಜನದು ಡೆತ್ ಆಗಿದೆ. ಅದೇ ರೀತಿ non fatal accident last year 538 ಇತ್ತು. ಈ ವರ್ಷ 601 ಕೇಸಸ್ ಆಗಿದೆ. ಈ ವಿಚಾರ ಆದಮೇಲೆ ನಾವು ತುಂಬ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ ಟ್ರಾಫಿಕ್ ರೂಲ್ಸ್ದು. ಈ ವರ್ಷ total around 58,000 cases IMBದು, IMB ಪ್ರಕರಣ 58,000 ಆಗಿದೆ. ಈ 58,000 IMB ಪ್ರಕರಣದಲ್ಲಿ ಟೋಟಲ್ 2.5 crores fine collect ಆಗಿ ಗೌರ್ಮೆಂಟ್ಗೆ ನಾವು ಡೆಪಾಸಿಟ್ ಮಾಡಿದ್ದೀವಿ. ಈಗ ತಮ್ಮೆಲ್ಲರಿಗೆ ಗೊತ್ತು, 12ನೇ ಡಿಸೆಂಬರಿಂದ ನಾವು ತುಂಬ ಸ್ಟ್ರಿಕ್ಟ್ ಆಗಿ ಹೆಲ್ಮೆಟ್ಗೋಸ್ಕರ ಅಭಿಯಾನ ಮಾಡ್ತಾ ಇದ್ದೀವಿ ಮತ್ತೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಪಬ್ಲಿಕ್ಕಿಂದ. ಬಟ್ ನಾವು ಲಾಸ್ಟ್ 20 ಡೇಸಲ್ಲಿ ಅರೌಂಡ್ 6,000 ಕೇಸಸ್ ಹಾಕಿ ಅರೌಂಡ್ 30 ಲ್ಯಾಕ್ಸ್ದು ಫೈನ್ ಹಾಕಿದ್ದೀವಿ ಹೆಲ್ಮೆಟ್ ಯಾರು ಯೂಸ್ ಮಾಡ್ತಾ ಇಲ್ಲ ಅವರ ಮೇಲೆ. ಈ ಕಾರಣ ಬಗ್ಗೆ ಸ್ವಲ್ಪ ಈಗ ಹೆಲ್ಮೆಟ್ ಯೂಸೇಜ್ ಕೂಡ ಜಾಸ್ತಿ ಆಗಿದೆ. ಚಿಕ್ಕಬಳ್ಳಾಪುರ ಟೌನ್ ಅಲ್ಲಿ ಆಲ್ಮೋಸ್ಟ್ 80 ಟು 90% ಜನ ಹೆಲ್ಮೆಟ್ ಹಾಕ್ತಾ ಇದ್ದಾರೆ. ಅದೇ ರೀತಿ ಬೇರೆ ತಾಲೂಕ್ ಲೆವೆಲ್ ಪ್ಲೇಸಸ್ ಅಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿದಿನ ಕೇಸಸ್ ಹಾಕ್ತಾ ಇದ್ದಾರೆ. ಚಿಂತಾಮಣಿಯಲ್ಲಿ ಅರೌಂಡ್ 70% ಇದೆಯಾ, ಬೇರೆ ಜಾಗ ಸ್ವಲ್ಪ ಕಡಿಮೆ ಇದೆ. ಬಟ್ ನಾವು ಜನವರಿಯಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ ಕಿ ಪೂರ್ತಿ ತಿಂಗಳು ಒಂದು ರೋಡ್ ಸೇಫ್ಟಿ ಮಂತ್ ಮಾಡ್ತೀವಿ. ರೋಡ್ ಸೇಫ್ಟಿ ಮಂತ್ ಅಲ್ಲಿ ಈ ತರದ್ದು ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡಬೇಕು, ಅದನ್ನು ಕಂಟಿನ್ಯೂ ಮಾಡ್ತೀವಿ. Out of 34 cases, 31 cases already ಪತ್ತೆ ಆಗಿ ಚಾರ್ಜ್ ಶೀಟ್ ಆಗಿದೆ. ಬಾಕಿ ಕೇಸಸ್ ಇನ್ವೆಸ್ಟಿಗೇಷನ್ ನಡ್ತಾ ಇದೆ, ಅಂಡರ್ ಇನ್ವೆಸ್ಟಿಗೇಷನ್ ಇದೆ ಮೂರು ಕೇಸಸ್. ವಸ್ತು ಪ್ರಕರಣಗಳಲ್ಲಿ 42 ಕೇಸಸ್ ಈ ವರ್ಷ ಆಗಿದೆ. 42 ಕೇಸಸ್ ಅಲ್ಲಿ 69 ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. 115 ಕೆಜಿ ಗಾಂಜಾ ನಾವು ಸೀಸ್ ಮಾಡಿದ್ದೀವಿ. ಈ 115 ಕೆಜಿ ಗಾಂಜಾದು ವ್ಯಾಲ್ಯೂ ಅರೌಂಡ್ 55 ಲ್ಯಾಕ್ಸ್ ಇದೆ. ಔಟ್, ಹಾ, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. Out of 42 cases, around 26 cases ಸೇವನೆದು cases ಇದೆ. ಅಂದ್ರೆ ಯಾರು ಸೇವನ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಕೂಡ ನೋಡಿ, NDPS ಕೇಸಲ್ಲಿ 20, ಸೆಕ್ಷನ್ 20 ಮತ್ತೆ ಸೆಕ್ಷನ್ 27, ಈ ಸೆಕ್ಷನ್ಸ್ ಅಲ್ಲಿ ಕೇಸಸ್ ಆಗ್ತಾ ಇದೆ. ಒಂದು ಸೀಸರ್ದು ಇದೆ, ಅಂದ್ರೆ ಯಾರು ಮಾರಾಟ ಮಾಡೋಕ್ಕೆ ಸೆಲ್ ಮಾಡ್ತಾ ಇದ್ದಾರೆ. ಇನ್ನೊಂದು ಯಾರು ಸೇವನೆ ಮಾಡ್ತಾ ಇದ್ದಾರೆ ಅವರ ಮೇಲೆ. ಸೊ ಸುಮಾರು ಜನ ಮೇಲೆ, ಅರೌಂಡ್ 25 ಟು 26 ಜನ ಮೇಲೆ ನಾವು ಈ ಸೇವನೆ ಯಾರು ಮಾಡ್ತಾ ಇದ್ದಾರೆ ಅವರ ಮೇಲೆ ಕೂಡ ಕೇಸ್ ಮಾಡಿ, ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಿ ಆದ್ಮೇಲೆ ಯಾರು ಸೇಲ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಕೂಡ ಕ್ರಮ ತಗೊಂಡಿದ್ದೀವಿ. Total cyber cases 152 cases register ಆಗಿದೆ ಈ ವರ್ಷ ಸೈಬರ್ ಸ್ಟೇಷನ್ ಅಲ್ಲಿ. ಸೈಬರ್ ಕೇಸಸ್ 152 ರಿಜಿಸ್ಟರ್ ಆಗಿದೆ. Out of that digital arrest ನಾಲ್ಕು ಕೇಸಸ್ ಇದೆ. ಡಿಜಿಟಲ್ ಅರೆಸ್ಟ್ ಕೇಸಸ್ ಅಲ್ಲಿ ನಮ್ಮ ಟೀಮ್ ಚೆನ್ನಾಗಿ ಕೆಲಸ ಮಾಡಿ ಎರಡು ಕೇಸಸ್ ಅಲ್ಲಿ ರಿಕವರಿ ಕೂಡ ಮಾಡಿದ್ದಾರೆ. ಮತ್ತೆ ಗುಜರಾತ್, ರಾಜಸ್ಥಾನ್, ಕೇರಳ ಇಂದ ಆರೋಪಿಗೆ ಕರ್ಕೊಂಡ್ ಬಂದಿದ್ದಾರೆ. ಈ ಕೇಸಸ್ ಅಲ್ಲಿ ರಿಕವರಿ ಈಗ ಪ್ರೊಸೆಸ್ ಅಲ್ಲಿ ಇದೆ. ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು ಅವರಿಂದ ಏನ್ ಅವರ ಅಕೌಂಟ್ಸ್ ಅಲ್ಲಿ ಏನ್ ಫ್ರೀಸ್ ಆಗಿದೆ ಅಮೌಂಟ್, ಆ ಅಮೌಂಟ್ಗೆ ಅವರಿಗೆ ಹ್ಯಾಂಡ್ ಓವರ್ ಮಾಡಕ್ಕೆ ಈಗ ಪ್ರೋಸೆಸ್ ಅಲ್ಲಿ ಇದೆ. ಸೈಬರ್ ಕೇಸಸ್ ಅಲ್ಲಿ highest number of cases investment frauds ಆಗಿದೆ. ಅಂದ್ರೆ ಈ ತರ ಜನ ಮೋಸ ಮಾಡಿದ್ದಾರೆ ಕಿ ಯಾವ್ದು ತರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಸೊ ಅವರಿಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಈ ಕಾರಣ ಬಗ್ಗೆ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಮಾಡಿ ಅವರ ಜೊತೆ ಸೈಬರ್ ಫ್ರಾಡ್ ಆಗಿದೆ. ಈ ವರ್ಷ 47 ಕೇಸಸ್ ಇನ್ವೆಸ್ಟ್ಮೆಂಟ್ ಫ್ರಾಡ್ದು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. ಅದೇ ರೀತಿ ಬೇರೆ OTP fraud ಮತ್ತೆ ಜಾಬ್ ಫ್ರಾಡ್ ಜಾಸ್ತಿ ಇದೆ. ಜಾಬ್ ಫ್ರಾಡ್ ಕೂಡ 18 ಕೇಸಸ್ ಈ ವರ್ಷ ಜಾಬ್ ಫ್ರಾಡ್ದು ಆಗಿದೆ. ಪಾರ್ಟ್ ಟೈಮ್ ಜಾಬ್ ಕೊಡ್ತಾರೆ, ಆ ತರದ್ದು ಕೂಡ 18 ಕೇಸಸ್ ಆಗಿದೆ. ಅದೇ ರೀತಿ APK file ಒಂದು ವಾಟ್ಸ್ಆಪ್ ಅಲ್ಲಿ ಸುಮಾರು ಜನ ಶೇರ್ ಮಾಡ್ತಾರೆ, PM Kisan Yojana, insurance ಯೋಜನಾ ವಗೇರದು. ಅದು 40 ಕೇಸಸ್ ಈ ವರ್ಷ ರಿಪೋರ್ಟ್ ಆಗಿದೆ. ಟೋಟಲ್ ಈ ವರ್ಷ ನಮ್ಮಲ್ಲಿ 147 cases report ಆಯಿತು. ಟೋಟಲ್ 147 ಕೇಸಲ್ಲಿ ಅರೌಂಡ್ 16 ಕೋಟಿದು ಅಮೌಂಟ್ ಲಾಸ್ಟ್ ಆಗಿದೆ, ಫ್ರಾಡ್ ಆಗಿ ಲಾಸ್ ಆಗಿದೆ 16 ಕೋಟಿದು. ಔಟ್ ಆಫ್ that ನಾವು 7 ಕೋಟಿದು ಅಮೌಂಟ್ ಫ್ರೀಸ್ ಮಾಡಿದ್ದೀವಿ ಅಕೌಂಟ್ಸ್ ಅಲ್ಲಿ. ಔಟ್ ಆಫ್ 7 ಕೋಟಿ ಆಲ್ರೆಡಿ 2.5 ಕೋಟಿದು ಅಮೌಂಟ್ ರಿಲೀಸ್ ಆಗಿದೆ. ಯಾರ ಜೊತೆ ವಿಕ್ಟಿಮ್ಸ್ ಜೊತೆ ಈ ತರ ಮೋಸ ಆಗಿದೆ ಅವರಿಗೆ ಆಲ್ರೆಡಿ 2.5 ಕೋಟಿದು ಅಮೌಂಟ್ ರಿಲೀಸ್ ಆಗಿದೆ. ಮಾಡಿದ್ದಾರೆ, ಎಷ್ಟೇ ಮಾಡ್ತಾ ಇದ್ದಾರೆ, ರೂಮ್ಸ್ ಕೆಪಾಸಿಟಿ ಎಷ್ಟು ಇದೆ ಓನ್ಲಿ ಅದಷ್ಟು ಜನಗೆ ಅವರು ಅಲೌ ಮಾಡಿದ್ದಾರೆ. ಅವರಿಗೋಸ್ಕರ ಒಂದು ಸ್ಪೆಷಲ್ ಡಿನ್ನರ್ ಮತ್ತೆ ಮ್ಯೂಸಿಕ್ ವಗೇರದ್ದು ವ್ಯವಸ್ಥೆ ಅವರು ಮಾಡಿದ್ದಾರೆ. ಆ ವಿಚಾರ ಬಗ್ಗೆ ನಾವು ಆಲ್ರೆಡಿ ಅವರಿಗೆ ಸುಮಾರು ಪ್ರಿಕಾಷನ್ಸ್, ಡೂಸ್ ಅಂಡ್ ಡೋಂಟ್ಸ್ ಏನ್ ಮಾಡಬೇಕು ಅದು ಶೇರ್ ಮಾಡಿದೀವಿ. ಮತ್ತೆ ನಮ್ಮ ಆಫೀಸರ್ಸ್ ಕೂಡ ವಿಸಿಟ್ ಮಾಡಿ ಎಲ್ಲ ಚೆಕ್ ಮಾಡ್ತಾರೆ ಕಿ ಯಾವ್ದು ತರದ್ದು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಆಗ್ತಾ ಇದೆ ಅಥವಾ ರೇವ್ ಪಾರ್ಟೀಸ್ ಅಥವಾ ಡ್ರಗ್ಸ್ ವಗೇರದ್ದು ಯೂಸೇಜ್ ಆಗ್ತಾ ಇದೆ, ಅದನ್ನು ಕೂಡ ನಾವು ರಾತ್ರಿ ಚೆಕ್ ಮಾಡ್ತೀವಿ. ಈ ವರ್ಷ ನಾವು ರೆಗ್ಯುಲರ್ ಆಗಿ ಶೇರ್ ಮಾಡ್ತಾ ಇದ್ದೀವಿ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ, ಮತ್ತೆ ಮೀಡಿಯಾಗೆ ಕೂಡ ಸುಮಾರು ಕೇಸಸ್ ಅಲ್ಲಿ ನಾವು ಕೊಟ್ಟಿದ್ದೀವಿ ಕಿ ಯಾವ ಯಾವ ಕೇಸಸ್ ಅಲ್ಲಿ ಜೀವಾವಧಿ ಆಗಿದೆ, ಅಂದ್ರೆ ಲೈಫ್ ಇಂಪ್ರಿಸನ್ಮೆಂಟ್ ಆಗಿದೆ, ಅದರ್ವೈಸ್ ಜಾಸ್ತಿ ಇಂಪ್ರಿಸನ್ಮೆಂಟ್ ಆಗಿದೆ, ಅದು ಎಲ್ಲ ತಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದೀನಿ. ಸುಮಾರು ಕೇಸಸ್ ಬಗ್ಗೆ ಆಲ್ರೆಡಿ ಅಂಡರ್ ಟ್ರಯಲ್ ಇದೆ ಕೇಸಸ್. ನಾವು ಕೋರ್ಟ್ ಮಾನಿಟರಿಂಗ್ ಮಾಡ್ತಾ ಇದೀವಿ, ಟ್ರಯಲ್ ಮಾನಿಟರಿಂಗ್ ಮಾಡ್ತಾ ಇದೀವಿ. ಆ ಕೇಸಸ್ ಅಲ್ಲಿ ಕೂಡ ಶಿಕ್ಷೆ ಆಗಬೇಕು, ಅದು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸುಮಾರು ಕೇಸಸ್ ಪಾಕ್ಸೋ ಕೇಸಸ್ ಅಲ್ಲಿ ಸುಮಾರು ಕೇಸಸ್ ಅಲ್ಲಿ ಶಿಕ್ಷೆ ಆಗಿದೆ, ಅದು ನಾವು ಶೇರ್ ಮಾಡಿಲ್ಲ because ಆ ಇನ್ಫಾರ್ಮೇಶನ್ ತುಂಬಾ ಮೈನರ್ಸ್ ಇನ್ವಾಲ್ವ್ಮೆಂಟ್ ಕಾರಣ ಬಗ್ಗೆ ತುಂಬಾ ಡಿಸ್ಕ್ರೀಟ್ ಇನ್ಫಾರ್ಮೇಶನ್ ಇದೆ, ಸೆನ್ಸಿಟಿವ್ ಇನ್ಫಾರ್ಮೇಶನ್ ಇದೆ, ಅದನ್ನು ನಾವು ಶೇರ್ ಮಾಡಿಲ್ಲ. ಅದರ್ವೈಸ್ ನಾರ್ಮಲ್ ಆಗಿ ಮರ್ಡರ್ ಕೇಸಸ್ ಅಲ್ಲಿ ಅಥವಾ ರೇಪ್ ಕೇಸಸ್ ಅಲ್ಲಿ ಯಾವ ಯಾವ ಕೇಸಸ್ ಅಲ್ಲಿ ಶಿಕ್ಷೆ ಆಗಿದೆ, ಅದು ನಾವು ಶೇರ್ ಮಾಡಿದ್ದೀವಿ. ಸುಮಾರು ಕೇಸಸ್ ಈ ವರ್ಷ ರೇಪ್ ಕೇಸ್ ಮತ್ತೆ ಮರ್ಡರ್ ಕೇಸಸ್ ಅಲ್ಲಿ ಲೈಫ್ ಇಂಪ್ರಿಸನ್ಮೆಂಟ್ ಶಿಕ್ಷೆ ಆಗಿದೆ. ಬ್ಲಿಂಕರ್ಸ್, ಸೋಲಾರ್ ಬ್ಲಿಂಕರ್ಸ್ ಮತ್ತೆ ರೋಡಲ್ಲಿ ಯಾವ ಜಾಗ ಪೇಂಟ್ ಖರಾಬ್ ಆಗಿದೆ, ಆ ಜಾಗ ಪೇಂಟ್ ವ್ಯವಸ್ಥೆ ಬೇರೆ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿಕೊಂಡು, ಮತ್ತೆ ಟೋಟಲ್ 26 ಬ್ಲ್ಯಾಕ್ ಸ್ಪಾಟ್ಸ್ಗೆ ಐಡೆಂಟಿಫೈ ಮಾಡಿ ಅಲ್ಲಿ ಕೂಡ ರೋಡ್ ಕರೆಕ್ಷನ್ ಮೆಜರ್ ಏನಾಗಬೇಕು ಅದನ್ನು ಪ್ರಯತ್ನ ಮಾಡಿದ್ದೀವಿ. ಆಲ್ರೆಡಿ ಒಂದು ಲಾಸ್ಟ್ ಇಯರ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇತ್ತು, ಯಾವ ಜಾಗ ಜಾಸ್ತಿ ಆಕ್ಸಿಡೆಂಟ್ ಆಗ್ತಾ ಇತ್ತು. ನಮ್ಮ ಚಿಂತಾಮಣಿ ಅದು ಮದನಪಲ್ಲಿ ಹೈವೇ ಇದೆ, ಆ ಜಾಗ ದಂಡುಪಾಳ್ಯ ಗೇಟ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ ಆಗ್ತಾ ಇತ್ತು. ಅಲ್ಲಿ ರೋಡ್ ಕರೆಕ್ಷನ್ ಮೆಜರ್ಸ್ ಆದ್ಮೇಲೆ ಆಕ್ಸಿಡೆಂಟ್ಸ್ ಕೂಡ ಕಡಿಮೆ ಆಗಿದೆ. ಇನ್ನೊಂದು ವಿಷಯ, ಈಗ ಈ ಇಯರ್ ಎಂಡ್ ಆಗ್ತಾ ಇದೆ. ಈ ವಿಚಾರ ಬಗ್ಗೆ ನಾವು ಈ ವರ್ಷ ಪೂರ್ತಿ ಈ ವರ್ಷ ಏನೇನು ಒಳ್ಳೆ ಕೆಲಸ ಆಗಿದೆ, ಆ ವಿಚಾರ ಬಗ್ಗೆ ತಮ್ಮೆಲ್ಲರ ಜೊತೆ ನಾನು ಮಾಹಿತಿ ಶೇರ್ ಮಾಡಿದ್ದೀನಿ. ಈಗ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ತಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ತೀನಿ, ನ್ಯೂ ಇಯರ್ ವಿಚಾರ ಬಗ್ಗೆ. ನ್ಯೂ ಇಯರ್ ವಿಚಾರ ಬಗ್ಗೆ ಸುಮಾರು ಜಾಗ ಬೇರೆ ಬೇರೆ ಇವೆಂಟ್ಸ್ ವಗೇರ ಆಗ್ತಾ ಇದೆ, ಮತ್ತೆ ಸುಮಾರು ಜನ ಸ್ವಂತ ಏನಾದರೂ ಸೆಲೆಬ್ರೇಷನ್ ವಗೇರ ಮಾಡ್ತಾ ಇದ್ದಾರೆ. ಆ ವಿಚಾರ ಬಗ್ಗೆ ನಾವು ಏನು ಬಂದೋಬಸ್ತ್ ಮಾಡಿದೀವಿ ಮತ್ತೆ ನಮ್ಮ ಸೈಡಿಂದ ಏನು ಎಚ್ಚರಿಕೆ ಕೊಟ್ಟಿದ್ದೀವಿ, ಆ ವಿಚಾರ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀವಿ. ಬೇಸಿಕ್ಲಿ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ನಂದಿಗಿರಿ ಧಾಮ್ ಮತ್ತೆ ಈಶಾ ಫೌಂಡೇಶನ್. ಸುಮಾರು ಜನ ಮತ್ತೆ ಟ್ರೆಕ್ಕಿಂಗ್ ವಗೇರ ಕೂಡ ಬರ್ತಾರೆ. ಸ್ಕಂದಗಿರಿ, ಅವಲ್ ಬೆಟ್ಟ ಮತ್ತೆ ಕಾಯಿವಾರ ಬೆಟ್ಟ ಟ್ರೆಕ್ಕಿಂಗ್ ಕೂಡ ಬರ್ತಾರೆ. ಸೊ ಮಾನ್ಯ DC ಸರ್ದು ಆದೇಶ ಆದ್ಮೇಲೆ ನಂದಿ ಹಿಲ್ಸ್ ಅಲ್ಲಿ ಎಂಟ್ರಿ ನಾಳೆ ಮಧ್ಯಾಹ್ನ 2 ಗಂಟೆಯಿಂದ 1ನೇ ತಾರೀಕು 1 ಜನವರಿ ಬೆಳಿಗ್ಗೆ 10 ಗಂಟೆ ತನಕ ಪಬ್ಲಿಕ್ದು ಎಂಟ್ರಿ ಬ್ಯಾನ್ ಮಾಡಿದ್ದೀವಿ ಅಲ್ಲಿ. ಜೊತೆಗೆ ನಾವು ಸ್ಕಂದಗಿರಿ ಬೆಟ್ಟ, ಕಾಯಿವಾರ ಬೆಟ್ಟ, ಅವಲ್ ಬೆಟ್ಟ ಅಲ್ಲಿ ಕೂಡ ಟ್ರೆಕ್ಕಿಂಗ್ ಬ್ಯಾನ್ ಆಗಿದೆ. ಆ ಮಾಹಿತಿ ನಾನು DFO Chikkaballapur, DCF Chikkaballapur Girish Saheb ಜೊತೆ ಡಿಸ್ಕಸ್ ಮಾಡಿ ಆ ಟ್ರೆಕ್ಕಿಂಗ್ ಕೂಡ ಬ್ಯಾನ್ ಆಗಿದೆ. ಅದು ಕೂಡ ನಾನು ತಮ್ಮೆಲ್ಲರ ಜೊತೆ ಈಗ ತಮ್ಮ ಗಮನಕ್ಕೆ ಹೇಳ್ತಾ ಇದ್ದೀನಿ. ಜೊತೆಗೆ ಈಶಾ ಫೌಂಡೇಶನ್ ಅಲ್ಲಿ ಸುಮಾರು ಜನ ಬರ್ತಾರೆ ಬೆಳಿಗ್ಗೆ ಟೈಮಲ್ಲಿ. ಆ ಕಾರಣ ಬಗ್ಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಟೆಂಪಲ್ಸ್ ಆಲ್ ಓವರ್ ಡಿಸ್ಟ್ರಿಕ್ಟ್ ಏನೇನು ಇಂಪಾರ್ಟೆಂಟ್ ಟೆಂಪಲ್ಸ್ ಇದೆ, ಇಂಪಾರ್ಟೆಂಟ್ ರಿಲಿಜಿಯಸ್ ಪ್ಲೇಸಸ್ ಇದೆ, ಅದರ್ವೈಸ್ ಬೇರೆ ಯಾವ ಜಾಗ ಪಬ್ಲಿಕ್ದು ಜಾಸ್ತಿ ಬರೋಕ್ಕೆ ಚಾನ್ಸಸ್ ಇದೆ, ಆ ಜಾಗ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಂದೋಬಸ್ತ್ ಮಾಡಿದೀವಿ. ಅದೇ ರೀತಿ ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿದೀವಿ, ಯಾವ ಯಾವ ಜಾಗ ಸೆಲೆಬ್ರೇಷನ್ ಅಥವಾ ಇವೆಂಟ್ಸ್ ವಗೇರ ಆರ್ಗನೈಸ್ ಆಗ್ತಾ ಇದೆ. ಅವರೆಲ್ಲಾರ್ದು ಒಂದು ಮೀಟಿಂಗ್ ಮಾಡಿ, resort owners, hotel owners, home stay owners ಒಂದು ಮೀಟಿಂಗ್ ಮಾಡಿ ನಮ್ಮ ಸೈಡಿಂದ ಅವರಿಗೆ ನೋಟಿಸಸ್ ಕೊಟ್ಟಿದ್ದೀವಿ ಕಿ ಯಾವುದು ತರಹದ್ದು ಇಲ್ಲಿಗಲ್ ಆಕ್ಟಿವಿಟೀಸ್ ಆಗಬಾರ್ದು, ಮತ್ತೆ ಏನೇನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಲೌಡ್ ಸ್ಪೀಕರ್ಗೋಸ್ಕರ ಅಥವಾ ಈ ಯಾವುದು ತರದ್ದು ನ್ಯೂಸೆನ್ಸ್ ಕ್ರಿಯೇಟ್ ಆಗಬಾರ್ದು, ಆ ತರದ್ದು ಎಚ್ಚರಿಕೆ ಕೊಟ್ಟಿದ್ದೀವಿ. ಅದೇ ರೀತಿ ಈ ವೈನ್ ಶಾಪ್ಸ್, ಬಾರ್ಸ್, ರೆಸ್ಟೋರೆಂಟ್ಸ್ ವಗೇರದು ಏನೇನು ಕ್ಲೋಸಿಂಗ್ ಟೈಮಿಂಗ್ ಇದೆ, CL 7, CL 9, CL 2 licence ಪ್ರಕಾರ ಏನೇನು ಕ್ಲೋಸಿಂಗ್ ಟೈಮ್ ಇದೆ, ಆ ಟೈಮಲ್ಲಿ ಕಡ್ಡಾಯವಾಗಿ ಕ್ಲೋಸ್ ಆಗಬೇಕು. ಆ ಥರದ್ದು ನಾವು ಅವರ ಜೊತೆ ಮಾಹಿತಿ ಶೇರ್ ಮಾಡಿದ್ದೀವಿ. ಮತ್ತೆ ನಮ್ಮ ಎಲ್ಲ ಆಫೀಸರ್ಸ್, ಇನ್ಕ್ಲೂಡಿಂಗ್ ನಾನು, ನನ್ನ ಅಡಿಷನಲ್ SP, ಎಲ್ಲ ಸೀನಿಯರ್ ಆಫೀಸರ್ಸ್, ನಾವು ಎಲ್ಲರೂ ರೌಂಡ್ ಅಲ್ಲಿ ಇರ್ತೀವಿ ನಾಳೆ ರಾತ್ರಿ. ಯಾವುದು ತರದ್ದು ಇಲ್ಲಿಗಲ್ ಆಕ್ಟಿವಿಟೀಸ್, ನ್ಯೂಸೆನ್ಸ್ ವಗೇರ ಆಗಬಾರ್ದು, ಅದನ್ನು ನಾವು ಪೂರ್ತಿ ಬಂದೋಬಸ್ತ್ ಮಾಡಿದ್ದೀವಿ. ಈ ಬಂದೋಬಸ್ತಲ್ಲಿ ಪಬ್ಲಿಕ್ ಇಂದ ಕೂಡ ನಮಗೆ ಸಹಕಾರ ಸಿಗಬೇಕು. ನ್ಯೂ ಇಯರ್ ಅಲ್ಲಿ ಯಾವುದು ತರದ್ದು ಅಹಿತಕರ ಘಟನೆ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು. ಸುಮಾರು ಜನ ಏನಿದೆಯಾ, ಈ ಪಾರ್ಟಿ ವಗೇರ ಆದ್ಮೇಲೆ, ಕುಡಿದಾದ್ಮೇಲೆ ಗಾಡಿ ವಗೇರ ಡ್ರೈವ್ ಮಾಡ್ತಾರೆ. ಆ ಕಾರಣ ಬಗ್ಗೆ ಆಕ್ಸಿಡೆಂಟ್ ಆಗ್ತಾ ಇದೆ. ಈ ಕಾರಣ ಬಗ್ಗೆ ನಾವು ಸುಮಾರು ಚೆಕ್ ಪಾಯಿಂಟ್ಸ್ ಅಲ್ಲಿ, ಚೆಕ್ ಪೋಸ್ಟ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ ಹಾಕ್ತೀವಿ. ಅದು ಕೂಡ ಒಂದು ತೀರ್ಮಾನ ಮಾಡಿದ್ದೀವಿ. ಸೊ ರೆಗ್ಯುಲರ್ ಚೆಕ್ ಪೋಸ್ಟ್ ಜೊತೆಗೆ ನಾವು ಸರ್ಪ್ರೈಸ್ ಚೆಕಿಂಗ್ ವಗೇರ ಕೂಡ ಮಾಡ್ತೀವಿ. ಅದು ನಾವು ಒಂದು ತೀರ್ಮಾನ ಮಾಡಿದ್ದೀವಿ. ಪಬ್ಲಿಕ್ ಜೊತೆ ಕೂಡ ಅದು ರಿಕ್ವೆಸ್ಟ್ ಮಾಡ್ತೀವಿ ಕಿ ಎಲ್ಲ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಬಗ್ಗೆ ನಾವು ನಮ್ಮ ಸೈಡ್ ಇಂದ ಏನ್ ಪ್ರಯತ್ನ ಮಾಡ್ತೀವಿ, ತಾವು ಎಲ್ಲರೂ ಕೂಡ ಸಹಕಾರ ಕೊಡಿ. ಯಾವ್ದು ತರದ್ದು ಅಹಿತಕರ ಘಟನೆ. ನಮ್ಮಲ್ಲಿ total strength around 1200 total strength ಇದೆ, DR including. DR ಅಲ್ಲಿ ಅರೌಂಡ್ 15% ವೇಕೆನ್ಸಿ ಇದೆ. ಮತ್ತೆ ನಮ್ಮ ಸಿವಿಲ್ ಸ್ಟಾಫ್ ಅಲ್ಲಿ ಕೂಡ ಅರೌಂಡ್ 10 to 12% vacancy ಇದೆ. ಬಟ್ ಈ ವರ್ಷ ಆಲ್ರೆಡಿ ರಿಕ್ರೂಟ್ಮೆಂಟ್ ಬಗ್ಗೆ ನೋಟಿಸಸ್ ಆಲ್ರೆಡಿ ನಮ್ಮೆಲ್ಲರಿಂದ ಪ್ರಪೋಸಲ್ಸ್ ಹೋಗಿದೆ. ಸೊ ಬೇಗ ಅದು ಕೂಡ recruitment process already it is in process. ಅದು ಬೇಗ ರಿಕ್ರೂಟ್ ಆಗಿ by next year we will be almost 95 to 98% strength ಆಗುತ್ತೆ ನಮ್ದು.